ಏನೇ ಪರಮ ಅಮ್ಮ, ಈ ನಿಮ್ಮದ ನಾನು ನೀರು ತಗೊಂಡು ಬಂದನು ಅಮ್ಮ.
ಯವ್ವ ನೀರ್ ತಗೊಂಬಂದೇನ? ಹಾ ಹಾ,
ನಾವಂತ್ರ ಈ ನಿಮ್ಮದ ಹೋಳಿಗೆ ಹತ್ರ ಮಾಡೋಣಮ್ಮ.
ಯಾವ ಹೋಳಿಗೆ ಮಾಡ್ಬೇಕಲ್ಲ, ಹಾಗಾದ್ರೆ ಮಾಡೋಣ ತಗೋ ನನ್ನ ಮಗಳ.
ಹೌದಮ್ಮ. ಅಮ್ಮ ಹೇಳುತ್ತೇನೆ ಕೇಳು. ಆ ನರಣ ಆ ಆ ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಹಾ ಮಾಡೋಣ ಬರವ್ವ ಹೋಳಿಗೆ ಮಾಡೋಣ ಬಾರ, ಮಾಡೋಣ ಬರವ್ವ ಹೋಳಿಗೆ ಮಾಡೋಣ ಬಾರ.
ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಹಾ ಮಾಡೋಣ ಬರವ್ವ ಹೋಳಿಗೆ ಮಾಡೋಣ ಬಾರ, ಮಾಡೋಣ ಬರವ್ವ ಹೋಳಿಗೆ ಮಾಡೋಣ ಬಾರ.
ಆ ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ,
ಹಾಕೊಂಡ್ ಬರವ್ವ ಬೆಳೆ ಹಾಕೊಂಡ್ ಬಾರ.
ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ.
ಹಾಕೊಂಡ್ ಬಾರಮ್ಮ ಬೆಳ್ಳಿ ಹಾಕೊಂಡ್ ಬಾರ.
ಏ ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ. ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ನರೇನ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಆ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಸುನ ಬಾರಮ್ಮ ಹಿಟ್ಟ ತೋಸುನ ಬಾರ,
ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ.
ತೋಸುನ ಬಾರಮ್ಮ ಹಿಟ್ಟ ತೋಸುನ ಬಾರ.
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ. ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಆ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರಿವುನ ಬಾರಮ್ಮ ಹುರುಡ ಅರಿವುನ ಬಾರ,
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ.
ಅರಿವುನ ಬಾರಮ್ಮ ಹುರುಡ ಅರಿವುನ ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ. ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ನರೇನ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಆ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ,
ಕರಿವುನ ಬಾರಮ್ಮ ಕಡಬ ಕರಿವುನ ಬಾರ,
ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ.
ಕರಿವುನ ಬಾರಮ್ಮ ಕಡಬ ಕರಿವುನ ಬಾರ.
ಏ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರಾಯ್.
ಆ ತುಂಬನು ಬಾರಮ್ಮ ಬುಟ್ಟಿ ತುಂಬನು ಬಾರ,
ಬಾರಮ್ಮ ಬುಟ್ಟಿ ತುಂಬುನು ಬಾರಾಯ್,
ಆ ತುಂಬನು ಬಾರಮ್ಮ ಬುಟ್ಟಿ ತುಂಬನು ಬಾರ.
ತುಂಬುನು ಬಾರಮ್ಮ ಬುಟ್ಟಿ ತುಂಬುನು ಬಾರಾಯ್.
ಏ ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ, ಆ ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ, ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ.
ನಾರಾಯಣ ಹೋಗುನು ಬಾರಮ್ಮ ದೇವರಿಗೆ ಹೋಗುನು ಬಾರಾಯ್, ಹೋಗುನು ಬಾರಮ್ಮ ದೇವರಿಗೆ ಹೋಗು. ಹಾ ಯವ್ವ ಏನಂದಿ?
ಹಾ, ನಾವಾದ್ರೂ ಹೋಳಿಗೆ ಮಾಡಿದ್ವು, ನೀನಾದ್ರೂ ಬುಟ್ಟಿ ತುಂಬು ಅಂತಳಾಗು.
ಯವ್ವ ನಾನು ಮುದುಕ ಮನುಷ್ಯ ನನ್ನ ಮಗಳ, ನೀನ ತುಂಬಂತೀನ, ನಾನು ತುಂಬಲೇವ?
ಹಾ, ಇಲ್ಲಮ್ಮ ನೀನ ತುಂಬ. ಹೌದಮ್ಮ.
ಹಾ ಹಾ
ಕಿರಣ್ ಬೆಳಗಲಿ ಪೇಟೆ ಮಾತ್ರ ಹತ್ತು ರೂಪಾಯಿ ಹಿಡಿದ ಹತ್ತು ರೂಪಾಯಿ ಪಗಾರ.
ಯವ್ವ ಯವ್ವ ನಾನು ಅದ್ರ ತುಂಬಿ ನನ್ನ ಮಗಳ.
ಹಾ, ಹಾಗಾದ್ರೆ ಇನ್ನು ಮುಂದೆ ಅಮ್ಮ ಬುಟ್ಟಿಯರು ಹೊರುವಂತಳಾಗು, ನಾವಾದ್ರೂ ಗುಡಿಗೆ ಆದ್ರೂ ಹೋಗಬೇಕು.
ಹಾ ಯವ್ವ ಗಾತಾತ ನನ್ನ ಮಗಳ, ನನ್ನ ಮಗಳ ಹೇಳ್ತಾನೆ ಕೇಳಿವ.
ಏನತ್ವಾ ಅಮ್ಮ, ಚಂದವಾಗಿ ಹೇಳು.
ಆ ನಾ ಮುಟ್ಟಾದಿ ನೇಳ ಮಗಳ ಬರ್ದುಲ್ಲ ಗುಡಿ ತನಕ ನಾಯ್, ನಾ ಮುಟ್ಟಾದಿ ನೇಳ ಮಗಳೇ ಬರ್ದುಲ್ಲ ಗುಡಿ ತನಕ ನಾಯ್. ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರ್ ಕಾಸೆ ಮಾಡಿ ಬರ್ತೀನಿ ಜಲಕಾನಾಯ್.
ಒಂದ ಹಂಡೆ ತುಂಬಾ ನೀರ್ ಕಾಸೆ ಮಾಡಿ ಬರ್ತೀನಿ ಜಲಕಾನ.
ನೀ ಹಂಡೆ ತುಂಬ ನೀ ಹಂಡೆ ತುಂಬ ನೀರ್ ಕಸ ಮತ್ತ್ಯಾಕ ಅನುಮಾನ.
ನೀ ಚಿರಿ ಕುಬ್ಸ ಕೊಟ್ಟರೆ ಮಾಡಿ ಬರ್ತೀನಿ ಜಲಕಾನ.
ನೀ ಸೀರೆ ಕುಂಸ ಕೊಟ್ಟರ ಮಾಡಿ ಬರ್ತೀನ ಜಳಕಾನ.
ಮಾಡಿ ಬರ್ತೇನೆ.
ಜಲಕಾನ.
ನೀ ಸೀರೆ ಕುಂಸ ಕೊಟ್ಟರ ಮಾಡಿ ಬರ್ತೀನ ಜಳಕಾನ.
ನನ್ನ ಕೊಳ್ಳಾಗೊಂದ ನನ್ನ ಕೊಳ್ಳಾಗೊಂದ ಟಿಕ್ಕೆ ಕೊಟ್ರ ಆಗಿ ಬರ್ತೀನಿ ಟೀಕಾನ.
ನಿನ್ನ ಕೊಳ್ಳಗಿನ ನಿನ್ನ ಕೊಳ್ಳಗಿನ ಟೀಕೆ ಕೊಟ್ರ ಆಗಿ ಬರ್ತೀನ ಟೀಕಾನ.
ನನ್ನ ಕೊಳ್ಳಾಗೊಂದ ನನ್ನ ಕೊಳ್ಳಾಗೊಂದ ಟಿಕ್ಕೆ ಕೊಟ್ರ ಆಗಿ ಬರ್ತೀನಿ ಟೀಕಾನ.
ನಿನ್ನ ಕೊಳ್ಳಗಿನ ನಿನ್ನ ಕೊಳ್ಳಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನ ಟೀಕಾನ.
ಈ ಮಂಡದಲ್ಲೂ ಕಂಡ ಬೆಟ್ಟ ಶಾಪುರ್ ಶಂಕರ.
ನೀ ಮಂಡಲದೊಳು ಜಲ್ಲ ಬೆಟ್ಟ ಶಾಪುರ್ ಶಂಕರನ ಮೂರ್ತಿ.
ಈ ಮಂಡದಲ್ಲೂ ಕಂಡ ಬೆಟ್ಟ ಶಾಪುರ್ ಶಂಕರನ.
ಈ ಮಂಡಲದೊಳು ಗಂಡ ಮೆಟ್ಟ ಶಾಪುರ್ ಶಂಕರನ ಮೂರ್ತಿನ.
ಆತನ ದಯದಿಂದ ಆತನ ಕರುಣಾದಿಂದ ಹೇಳ್ತೀನಿ, ಇದು ಒಂದು ಹೊಸ ಬರತೇನಾ.
ಅವನ ದಯದಿಂದ ಅವನ ದಯದಿಂದ ಹೇಳ್ತೀನಿ, ಇದು ಒಂದು ಹೊಸ ಚಾಲ.
ಆತನ ದಯದಿಂದ ಹೇಳ್ತೀನ, ಇದು ಒಂದು ಹೊಸ ಬರತೇನಾ.
ಅವನ ಅಂತ ಹೇಳ್ತೀನಿ ಇನ್ನೊಂದು
ಆತನ ಕರುಣಾದಿಂದ ಹೇಳ್ತೀನ, ಇದು ಒಂದು ಹೊಸ ಬರತೇನಾ.
ಹೇಳ್ತೀನಿ ಇನ್ನೊಂದು ಹೊಸ ಚಾಲ.
ಯವ್ವ
ಹಾ
ಯವ್ವ, ಕೆಲಸ ಮತ್ತಾರ ಘಾತ ಆತನ ಮಗಳ.
ಅಮ್ಮ ಅಂತದ್ ಏನಾಯ್ತು?
ಯವ್ವ, ಒಂದ್ ಹಂಡೆ ತುಂಬ ನೀರು ಕಾಶಿ ನೀನು ಸೀರೆ ಕುಬ್ಸ ಕೊಟ್ಟಿದ್ರ ಯವ್ವ ನಾ ಹೋಗಿ ಜಳಕ ಮಾಡಿ ಬರ್ತೀನಿ ನೋಡ ನನ್ನ ಮಗಳ.
ಹ್ಮ್ ನೀರು ಕಾಸಿ ಕೊಟ್ರ ಏನೇ ಪರಮ, ಏನ ನನ್ನ ಅಡಿಗೆ ಎಲ್ಲ ಗದ್ದ ಕಲಿಸಿದೆ ಅಂಬಲ್ಲ?
ಹಾ, ಏನು ಇಲ್ಲವ, ಎಲ್ಲ ಅಡಿಗೆ ತುಂಬಿ ನನ್ನ ಮಗಳ ಹಿಂದಕ್ಕೆ ಸರಿಸಿಟ್ಟಿನಿ, ಸ್ವಲ್ಪ ಗಾತ ಆತ ನನ್ನ ಮಗಳ.
ಏನೂ ಇಲ್ಲ. ಹಾ ಹಾ ಅಮ್ಮ, ಈಗ ಸದ್ಯ ನಿನಗ ನಾನು ಸೀರೆ ಕುಬ್ಸ ಕೊಟ್ರ ಅಮ್ಮ ಹೋಗಿ ನೀನು ಜಳಕ ಮಾಡಿ ಬರ್ತಿ, ಹೌದಲ್ಲ?
ಹಾ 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 ಹೌದಿವ. ಹಾ, ನನ್ನ ಮಗಳ ಚಂದವಾಗಿ ಹೇಳು.
ಹಾಗಾದ್ರೆ ಹೇಳ್ತೇನೆ ಕೇಳಮ್ಮ. ಅಮ್ಮ ಕೇಳು. ಆ ನೀ ಹೆಸರನ್ನ ಸೌತಿ ಮಗಳ ಮುಟ್ಟೆಲಿ ದೊರದಿ ತಾಯಿನ.
ಸೌತಿ ಮಗಳ ಇಲ್ಲಂದ ಹೇಳಿಕೊಟ್ಟೇನ.
ನೀ ಹೆಸರನ್ನ ಸೌತಿ ಮಗಳ ಮುಟ್ಟೆಲಿ ದೊರದಿ ತಾಯಿನ.
ನೀ ಹೆಸರನ್ನ ಸೌತಿ ಮಗಳ ಮುಟ್ಟೆಲಿ ದೊರಕಿದೇನ.
ನೀ ಹೇಸಿ ನನ್ನ ಸೌತಿ ಮಗಳೇ ಮುಟ್ಟಲ್ಲಿ ದೊರೆದೀತೇನಾ.
ನಾ ಮಡಿಯ ಮುಟ್ಟ ಅಮ್ಮ ಮಡಿಯ ನುಟ್ಟ ಎಡಿವಯ್ಯೋ ಕಾಲಕ್ಕ ದೊರದಿ ತಾಯಿನ.
ನಾ ಪಲ್ಲ ಮಿಟ್ಟ
ನಾ ಮಡಿಯ ನುಟ್ಟ ಅಮ್ಮ ಮಡಿಯ ನುಟ್ಟ ಎಡಿವಯ್ಯೋ ಕಾಲಕ್ಕ ದೊರದಿ ತಾಯಿನ.
ನಾ ಮಡಿಯ ನುಟ್ಟೆ ನಾ ಮಡಿಯನುಟ್ಟ ಎಡಿ ಒಯ್ಯು ಕನಕ ದೊರದೀತೆ ನಾ.
ನಾ ಸೀರೆ ಕುಬ್ಸ ಕೊಡತೇನ ಮಾಡಿ ಬರುವ ಜಳಕಾಯ್ನ.
ನಾ ಸಿರಿ ಕುಪ್ಸ ಕೊಡತೀನಿ ಮಾಡಿ ಬರ್ಮ ಜಲಕಾನಾಯ್.
ನಾ ಸೀರೆ ಕುಬ್ಸ ಕೊಡತೇನ ಮಾಡಿ ಬರುವ ಜಳಕಾಯ್ನ.
ನಾ ಸಿರಿ ಕುಪ್ಸ ಕೊಡತೀನಿ ಮಾಡಿ ಬರ್ಮ ಜಲಕಾನ.
ನಿನ್ನ ಕೊರಳಾಗೊಂದ ನಿನ್ನ ಕೊರಳಾಗೊಂದ ಟಿಕ್ಕೆ ಕೊಡ್ತೇನೆ ಬರುವ ಗುಡಿ ತನಕಾಯ್ನ.
ನನ್ನ ಕೊಲ್ಲಾಗೊಂದೇ ನನ್ನ ಕೊಲ್ಲಾಗೊಂದ ಟಿಕ್ಕೆ ಕೊಡ್ತೀನಿ ಬಾರಮ್ಮ ಗುಡಿ ತನಕ ನಾಯ್.
ನಿನ್ನ ಕೊರಳಾಗೊಂದ ನಿನ್ನ ಕೊರಳಾಗೊಂದ ದಾಗಿರಿ ಕೊಡ್ತೇನೆ ಬರುವ ಗುಡಿ ತನಕಾಯ್ನ.
ನನ್ನ ಕೊಲ್ಲಾಗೊಂದೇ ನನ್ನ ಕೊಲ್ಲಾಗೊಂದ ಟಿಕ್ಕೆ ಕೊಡ್ತೇನೆ ಬಾರಮ್ಮ ಗುಡಿ ತನಕ ನಾಯ್.
ಈ ಮಂಡದಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತಿನ.
ನೀ ಮನದಳು ಗಂಡ ಮೆಟ್ಟ ಚಾಪುರ್ ಶಂಕರನ ಮೂರ್ತಿ ನಾಯ್.
ಆತನ ದಯದಿಂದ ಆತನ ಕರುಣಾದಿಂದ ಹೇಳ್ತೇನ ಇದು ಒಂದು ಹೊಸ ಪರಸೇನ.
ಆತನ ದಯದಿಂದ ಆತನ ಕರುಣದಿಂದ ಹೇಳ್ತೀನಿ ಇದು ಒಂದು ಹೊಸ ಬರತೇನಾ.
ಹೇಳ್ತೀನಿ, ಇದೊಂದು ಹೊಸ ಚಾಲ.
ಏನೇ ಬರಮ್ಮ?
ಹಾ
ಅಮ್ಮ, ನಿನ್ನ ಸಂಬಂಧ ಒಂದು ಹಂಡ ನೀರು ಕಾಸಿದೇನು.
ಹೌದೇವ.
ಅಮ್ಮ, ನಿನ್ನ ಸಂಬಂಧ ಸೀರೆ ಕುಬ್ಸಾದ್ರೆ ಕೊಡುತ್ತೇನೆ.
ಹಾ
ಅಮ್ಮ, ನೀನಾದ್ರೂ ಹೋಗಿ ಜಳಕ ಮಾಡಿ ಬರ್ಬೇಕು ನೋಡಮ್ಮ.
ಯವ್ವ ಬರ್ತೇನೆ ನನ್ನ ಮಗಳ.
ಹಾ ಹೌದಮ್ಮ.
ನೀರು ಕಾಸಿದೆಯಲ್ಲ ಅವ ಎಣ್ಣೆ ಅಟ್ ಹಾಕಿ ನೆತ್ತಿಗೆ.
ನೆತ್ತಿಗೆ ಎಣ್ಣೆ ಹಾಕ್ಬೇಕೇನ?
ಹಾ ಹಾಕ್ಯಲ್ಲ
ಹಾ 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 ಅಮ್ಮ, ಹಾಗಾದ್ರೆ ಬಾಜು ಕಡೆ. ಹಾ ಪರಮ ನೀರ್ ಹಾಕ್ಲಿ.
ಯವ್ವ. ನೀರು ಹಾಕನಂತೇಳಿ ಸುಡು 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 ನೀರು ಕಾದಿಸಿ ಮ್ಯಾಲ ಸುರಿದ್ನಂದ್ರ ಸುಟ್ಕೊಂಡ್ ಬಿಡ್ತೀನಿ ಯವ್ವ.
ಹಾ
ನೀನು ನೀರ ಬೇಡ ನನಗೆ.
ಏನೇ ಪರಮ, ಹಾಗಾದ್ರೆ ಜಳಕ ಅಂತೂ ಮಾಡಿದಂಗಾತು.
ಆ ಹಾ
ಇನ್ನು ಮುಂದೆ ಸೀರೆ ಕುಬ್ಸ ಹಿಡಿಯುವಂತಲಾಗಮ್ಮ.
ತಾಯವ್ವ.
ಯವ್ವ
ಹಾ
ಸೀರೆ ಉಟ್ಕೊಂಡು ನನ್ನ ಮಗಳ ಕುಬ್ಸಾನ ತೊಟ್ಕೊನಿ ಅಲ್ಲ ಯವ್ವ, ಸೀರೆ ಕೊಟ್ಟಿ ಕುಬ್ಸ ಕೊಟ್ಟಿ ಕೊಳ್ಳಾಗ ಒಂದು ಪಟ್ಟಿರ ಕಟ್ಟತನ್ನ.
ಹಾ ಹಾ ತೊಟ್ಕೊಂಡಿ. ಹಾ ಹಾ ಯಾಕ?
ಯವ್ವ ನೀನು ಕೊಳ್ಳಾಗ ನೋಡ್ತಿ ಜಗ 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 ಅನ್ನಕತ್ತಾವ.
ಹಾ ಹಾ
ಯವ್ವ ನನ್ನ ಕೊಳ್ಳಾಗ ಏನೂ ಇಲ್ಲ ನನ್ನ ಮಗಳ.
ಏನೇ ಪರಮ, ಹಾಗಾದ್ರೆ ನಿನಗ ಕೊರಳಾಗ ಈಗ ದಾಗಿನ ಬೇಕಲ್ಲ ಅಮ್ಮ?
ಹಾ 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 ಬೇಕಲ್ಲ.
ಹಾಗಾದ್ರೆ ಹೇಳ್ತೇನೆ ಕೇಳು.
ಹಾ ಹೇಳಿವ.
ಹಾ ಅಮ್ಮ ಹೇಳ್ತೇನೆ ಕೇಳು. ಹಾ ಹೇಸಿ ನಿನ್ನ ಆಸೆದ ಜಲುಮ ಬೇಡಿದೆಲ್ಲ ಡಾಗಿನ ಮಾಡಸಿ ಕೊಡತೇನ ನಿನಗ ಒಲಿಬುಗಡಿನ ತಾ ಮಾಡಸಿ ಕೊಡತೇನ ನಿನಗ ಒಲಿಬುಗಡಿನ ತಾಯ್.
ಆಚದ ಜನ್ಮ ಬೇಡಿದಲ್ಲ ಡಾಗಿನ ಮಾಡಸಿ ಕೊಡತೇನ ನಿನಗ ಬೆಂಡವಾಲೆ ಬೊಗಡಿ ನಾಯ್ ಮಾಡಸಿ ಕೊಡತೇನ ನಿನಗ ಬೆಂಡವಾಲೆ ಬೊಗಡಿ ನಾಯ್.
ಕೊಡತೇನ ನಿನಗ ಗೋರ್ಮಳ ಟೀಕೇನ ಮಾಡ ಕೊಡತೇನ ನಿನಗ ಗೋರ್ಮಳ ಟೀಕೇನ.
ಬಾರೇ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬಾರೇ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ನೀನು ಬೇಗ ಬಾರೆ,
ನೀನು ಬೇಗ ಬಾರೆ
ನೀನು ಬೇಗ ಬಾರೆ.
ಅಮ್ಮ ಬೇಗ ಬಾರೆ.
ಹೇಸಿ ನಿನ್ನ ಆಸೆದ ಜನ್ಮ ಬೆಳಿದೆಲ್ಲ ಡಾಗಿನ ಮಾಡಸಿ ಕೊಡತೇನ ನಿನಗ ಟಿಕ್ಕೆದಾಗಿನ ಮಾಡಸಿ ಕೊಡತೇನ ನಿನಗ ಟಿಕ್ಕೆದಾಗಿನ.
ಏಸನಿಂದ ಏಸನಿಂದ ಆಚದ ಜನ್ಮ ಬೇಡಿದಲ್ಲೋ ಡಾಗಿನ ಮಾಡಸಿ ಕೊಡತೇನ ನಿನಗ ಬೆಂಡವಾಲೆ ಬೊಗಡಿ ನಾಯ್ ಮಾಡಸಿ ಕೊಡ.
ಕೊಡತೇನ ನಿನಗ ಗೋರ್ಮಳ ಟೀಕೇನ ಮಾಡಿಸಿ ಕೊಡ್ತೇನ ನಿನಗ ಗೋರ್ಮಳ ಟೀಕೇನ.
ಏನೇ ಪರಮ, ನಿನ್ನ ಕೊರಳಾಗ ಅಮ್ಮ ಢಾಗಿನ ಬೇಕಲ್ಲ ಅಮ್ಮ?
ಹಾ ಹೌದೇವ ಬೇಕಲ್ಲ.
ಹಿಡಿಯುವಾಗರ ಹಾಗಾದ್ರೆ ಇನ್ನು ಮುಂದೆ ಅಮ್ಮ ನಾವಾದ್ರೂ ಗುಡಿಗೆ ಹೋಗಬೇಕು. ಅಮ್ಮ ನೀನಾದ್ರ ಬುಟ್ಟಿ ಹೊರುವಂತಳಗಮ್ಮ.
ಯವ್ವ, ನನ್ನ ಮುಪ್ಪಿನ ಮನುಷ್ಯಾಳ ನನ್ನ ಮಗಳ, ನೀನ ಹೊರತನ್ನ
ಹಾ ಹಾ ಅಮ್ಮ ಇಲ್ಲ, ನೀನ ಹೊರಬೇಕು ನೋಡು.
ನಾನ ಹೊರಬೇಕ?
ಹೌದು,
ಇರ್ಲೇವಾ, ನಿನ್ನ ಮನೆಗೆ ಆಳಾಗಿ ಬಂದ ನನ್ನ ಮೇಲೆ ನೀ ಏನು ಹೇಳಿದ್ದಿ ಅದನ್ನೆಲ್ಲ ಕೇಳಬೇಕಲ್ಲ.
ಕೆಲಸ ಮಾಡಬೇಕಲ್ಲ
ಹಾ, ಹೊರಸೇವಾ.
ಅಮ್ಮ. ಹೇಳುತ್ತೇನೆ ಕೇಳು.
ಆ ಹೇಳೇವಾ.
ಮಾರ ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಗೋಗುಣ ಬಾರಮ್ಮ ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ.
ಸೋಮಾರ ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ ಬಂತ ಸೋಮಾರ.
ಬಂತ ಸೋಮಾರ ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಆ ಮರಡಿ ಬಸವಣ್ಣ ಈತಾನ ಸೂತ್ರಧಾರ,
ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಡಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ ಬಂತ ಸೋಮಾರ.
ಬಂತ ಸೋಮಾರ ಆ ಬಂತ ಸೋಮಾರ, ಬಸವಣ್ಣಗ ಹೋಗುಣ ಬಾರಮ್ಮ ಬಂತ ಸೋಮಾರ.
ಆ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ.
ಮೊತ್ತೈದೆಂಬುದು ಮೂರ ಗುಂಡಿನ ಒಲಿಯೆ ನೀನು ಹೂಡಮ್ಮ,
ಮುತ್ತೈದೆಂಬುದು ಮೂರ ಗುಂಡಿನ ಒಲಿಯ ನೀನು ಹೂಡಮ್ಮ.
ಅರುವ ಎಂಬುದು ಆರ ಕೊಳ್ಳಿನ ಉರಿಯೇ ನೀನು ಹಚ್ಚಮ್ಮ.
ಅರುವ ಎಂಬುದು ಆರ ಕುಳ್ಳಿನ ಉರಿಯ ನೀನು ಹಚ್ಚಮ್ಮ.
ಸಜ್ಜೆ ಎಂಬ ಗಡಗಿ ಒಳಗ ಅನುಭವದಡಗಿ ನಾ ಮಾಡುವೆ, ಪಂಚಾಮೃತ ಅಡಿಗೆ ಮಾಡಿ ಗುರುವಿನ ಪಾದಕ್ಕೆ ವಹಿಸಿರುವೆ, ಸ್ಥಿರವನ್ನು ಹೊರಕೊಡು ಬೇಡುವೆ.
ಬಂತ ಸೋಮಾರ ಆ ಬಂತ ಸೋಮಾರ,
ಸೋಮಾರ ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಗೋಗುಣು ಬಾರಮ್ಮ ಬಂತ
ಬಂತ ಸೋಮಾರ ಆ ಬಂತ ಸೋಮಾರ ಬಸವಣ್ಣಗ ಹೋಗೋಣ ಬಾರಮ್ಮ ಬಂತ ಸೋಮಾರ.
ಸೋಮಾರ ಮಡಿ ಬಸವಣ್ಣ ಹೋಗ್ ಏನೇ ಪರಮ, ನಾವಾದ್ರೂ ಅವ ಇನ್ನ ಮುಂದೆ ಭಕ್ತಿಯಿಂದ ಬಸವನ ದೇವರಿಗೆ ಆದ್ರೂ ಹೋಗಬೇಕು.
ಹಾ ಹಾ ಹೋಗ್ಬೇಕಲ್ಲ ಇವ.
ಹೋಗೋಣಲ್ಲ?
ಹಾ ಯವ್ವ ಹೋಗು ನಡಿ.
ಹಾಗಾದ್ರೆ ಹೋಗೋಣ ನಡಿಯಮ್ಮ. ಕೇಳು.
ಹಾ ಹಾ
ಹಾ, ಶಾರ್ ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ್ ಗದ್ಗಿನ ಊರು ನೋಡ ಏನ್ ಕಡಕ ಪರಂ ಹೋಗು ನಡಿ ದೇವರ್ಗಡಿ ಕೊಡಲಾಕ.
ಶಾರ್ ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ್ ಗದ್ಗಿನ ಊರು ನೋಡ ಏನ್ ಕಡಕ ಪರಂ ಹೋಗು ನಡಿ ದೇವರ್ಗಡಿ ಕೊಡಲಾಕ.
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಕಾಯ್ ಕರ್ಪೂರ ಎಡಿಯಲೋ ಬನಾನ,
ಮಡಿ ಬಸವಣ್ಣ ಮಣಿ ದೇವರಾನ,
ಬಸವನಿ ಮನಿಯ ದೇವನ,
ಮಡಿ ಬಸವಣ್ಣ ಮಣಿ ದೇವರಾನ,
ಬಸವಣ್ಣ ಮಣಿ ದೇವರನ,
ಅದಕ್ಕೋಗಿ ಮಾಡುವೆ ನಮಸ್ಕಾರಾನ,
ಅತ ಹೋಗಿ ಮಾಡುವೆ ನಮಸ್ಕಾರಣ,
ಅದಕ್ಕೋಗಿ ಮಾಡುವೆ ನಮಸ್ಕಾರಾನ.
ಅತ ಹೋಗಿ ಮಾಡುವೆ ನಮಸ್ಕಾರಣ.
ಶಾರ್ ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ್ ಗದ್ಗಿನ ಊರು ನೋಡ ಏನ್ ಕಡಕ ಪರಂ ಹೋಗು ನಡಿ ದೇವರ್ಗಡಿ ಕೊಡಲಾಕ.
ನನ್ನ ಕೊಟ್ಟಿದ್ದು ಶಾರ ಹೊಂಗಲಾನ,
ನನ್ನ ಕೊಟ್ಟದ್ದು ಶಾರ ಹೊಂಗಲನ,
ಹೌದು.
ನನ್ನ ತವರ ಮಣಿಯ ಬೈಲ್ವಡಾನ,
ನನ್ನ ತವರ ಮಣಿಯ ಬೈಲೊಡಣ,
ನನ್ನ ತವರ ಮಣಿಯ ಬೈಲ್ವಡಾನ,
ನನ್ನ ತವರ ಮಣಿಯ ಬೈಲೊಡಣ,
ನಮ್ಮವರು ಬಾರಿ ಸೌಕರಾನ,
ನಮ್ಮವರು ಬಾರಿ ಸೌಕರಣ,
ನಮ್ಮವರು ಬಾರಿ ಸೌಕರಾನ.
ನಮ್ಮವರು ಬಾರಿ ಸೌಕರಣ.
ಚಾರ್ ಗದಗಿನ ಊರ ನೋಡ ಏನ್ ಕಡಕ ಪರಮ ಹೋಗು ನಡಿ ದೇವರಿಗೆ ಅಡಿ ಕೊಡಲಾಕ.
ಚಾರ್ ಗದ್ಗಿನ ಊರು ನೋಡ ಏನ್ ಕಡಕ ಪರಂ ಹೋಗು ನಡಿ ದೇವರ್ಗಡಿ ಕೊಡಲಾಕ.
ಅಮ್ಮ ಕೇಳು.